ಇಂದು ರಕ್ಷಾಬಂಧನ. ಈ ಅಪೂರ್ವ ದಿನದಂದೇ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಉಡುಪಿ ಶ್ರೀಕೃಷ್ಣ ದೇವರ ಆಶೀರ್ವಾದ ಪಡೆಯಲೆಂದು ಬಂದಿದ್ದಾರೆ. ಸಾಮಾನ್ಯ ಗೃಹಿಣಿಯಂತೆ ಮಠದ ಒಳಗೆಲ್ಲ ಓಡಾಡಿದ್ದು, ವಿತ್ತ ಸಚಿವೆಗೆ ಪುತ್ತಿಗೆ ಮಠದ ವತಿಯಿಂದ ಅಪರೂಪದ ಬಿರುದು ನೀಡಿ ಗೌರವಿಸಲಾಯಿತು. ದೇಶ ನಿತ್ಯವೂ ಸವಾಲುಗಳನ್ನು ಎದುರಿಸುತ್ತಿದೆ. ಇವುಗಳನ್ನು ಹಿಮ್ಮೆಟ್ಟಿಸಲು ಕೃಷ್ಣನ ಅನುಗ್ರಹ ಬೇಕು ಎಂದು ಕೇಂದ್ರ ವಿತ್ತ ಸಚಿವೆ ಉಡುಪಿಯ ಕಡಕೋಲು ಕೃಷ್ಣನ ಸನ್ನಿಧಿಯಲ್ಲಿ ಶರಣೆಂದಿದ್ದಾರೆ. ಕೃಷ್ಣ ಮಠದ ನೂತನ ಯಾಳಿ ಉದ್ಘಾಟನೆ ಸಂದರ್ಭದಲ್ಲಿ ಮಠಕ್ಕೆ ಭೇಟಿ ನೀಡಿದ ಅವರು, ದೇಶದ ರಕ್ಷಣೆ ಹಾಗೂ ಪ್ರಧಾನಿಯ ಕೈ ಬಲಪಡಿಸಲು ಕೃಷ್ಣನ ಆಶೀರ್ವಾದ ಬೇಕು ಎಂದರು. ನಿರ್ಮಲಾ ಸೀತಾರಾಮನ್ ಅವರ ಮೂಲ ಹೆಸರು ಕೂಡ ರುಕ್ಮಿಣಿ. ಉಡುಪಿಯ ಕೃಷ್ಣ ದೇವರು ರುಕ್ಮಿಣಿಯಿಂದ ಪೂಜಿಸಲ್ಪಟ್ಟ ವಿಗ್ರಹ ಎಂಬ ಪ್ರತೀತಿ ಕೂಡ ಇದೆ. ದೇಶದ ಆರ್ಥಿಕತೆಯ ಚುಕ್ಕಾಣಿ ಹಿಡಿದಿರುವ ನಿರ್ಮಲಾ ಸೀತಾರಾಮನ್ ಅವರಿಗೆ ಭಾರತ ಲಕ್ಷ್ಮಿ ಎಂದು ಬಿರುದು ನೀಡುವುದಾಗಿ ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರು ಘೋಷಿಸಿದ್ದಾರೆ.
सीताराम महोदय अस्माकं देशस्य अत्यन्त भाग्यदेवता इति वयं भावयामः। सर्वदा सर्वगृहेषु फैनान्स् तत् भार्या सर्वदा स्वीकरोति। शास्त्रमपि वर्तते, सम्पत् सर्वदा लक्ष्मी समीपे। अतः अस्माकं देशे सप्तवारं बजेट् मण्डनेन लक्ष्मी अत्र वृद्धिः वृद्धिं स्वीकृता। अतः निर्मला सीताराम महोदया भारतलक्ष्मी इति अस्माभिः गण्यते। अस्मिन् समये भारतलक्ष्मी बिरुदु प्रदानेन रुक्मिण्याः विशेष अनुग्रहं, श्रीकृष्ण अनुग्रहं वयं प्रार्थयामः। अस्माकं देशः आर्थिकसङ्कष्टे इदानीं विशेषरूपेण आर्थिकसङ्कष्टे वर्तते। तादृशसङ्कष्टपरिहारार्थं श्रीकृष्णस्य विशेष अनुग्रहः अपेक्षितः। तदर्थं पुनरपि रुक्मिणीम् अत्र आहूय अत्र विशेष अनुग्रहं कृतवान् इति अस्माकं भावना वर्तते।
ನಿರ್ಮಲಾ ಸೀತಾರಾಮನ್ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಸಾಮಾನ್ಯ ಗೃಹಿಣಿಯಂತೆ ವಿವಿಧ ಚಟುವಟಿಕೆಗಳಲ್ಲಿ ಭಾಗಿಯಾದರು. ತಮ್ಮ ಸರಳತೆಯಿಂದ ಯಾವತ್ತೂ ಗಮನ ಸೆಳೆಯುವ ರಾಜ್ಯಸಭಾ ಸದಸ್ಯೆ ಇನ್ಫೋಸಿಸ್ ಫೌಂಡೇಶನ್ನ ಮುಖ್ಯಸ್ಥೆ ಸುಧಾಮೂರ್ತಿ ಅವರಿಗೆ ಸಾಥ್ ನೀಡಿದರು. ಕೃಷ್ಣನ ಸಮ್ಮುಖದಲ್ಲಿರುವ ಚಂದ್ರಶಾಲೆಯಲ್ಲಿ ಕುಳಿತು ಇಬ್ಬರು ಹೂಗಳನ್ನ ಪೋಣಿಸಿ ಮಾಲೆ ಮಾಡಿ ಅರ್ಪಿಸಿದ್ದಾರೆ. ಬಳಿಕ ಕೃಷ್ಣದೇವರ ನೈವೇದ್ಯಕ್ಕೆ ಬಳಸುವ ಪಾತ್ರೆಗಳನ್ನ ಅಚ್ಚುಕಟ್ಟಾಗಿ ತೊಳೆದಿಟ್ರು. ಜೊತೆಗೆ ಭೋಜನ ಶಾಲೆಯಲ್ಲಿ ಆಹಾರ ತಯಾರಿಸಿದ್ರು. ಈ ದಿನ ನಾನು ಭಾವುಕಳಾಗಿದ್ದೇನೆ. ರಕ್ಷಾಬಂಧನದ ದಿನವೇ ಕೃಷ್ಣನ ಆಶೀರ್ವಾದ ಪಡೆಯಲು ಬಂದಿದ್ದೇನೆ. ಪ್ರತಿಯೊಬ್ಬರೂ ದೇಶದ ಏಳಿಗೆಗಾಗಿ ಪ್ರಾರ್ಥಿಸಿ ಎಂದ್ರು.
The overwhelming emotion in me today is more that on a day like this, In the north, it is being celebrated as Raksha Bandhan. Today, I've come to seek the blessing of Lord Shri Krishna, and all the gurus have given me the message. All of us together as Indians should be united and serve the country, because serving human beings is serving God.
ತಮ್ಮ ಸರಳತೆಯಿಂದ ಗಮನ ಸೆಳೆದ ವಿತ್ತ ಸಚಿವೆ ಸ್ತ್ರೀ ಶಕ್ತಿಗೆ ಅವಕಾಶ ನೀಡುವ ಪರ್ಯಾಯ ಪುತ್ತಿಗೆ ಮಠದ ವಿಶೇಷ ಕಾರ್ಯಕ್ರಮಗಳಿಗೆ ಇದೇ ವೇಳೆ ಚಾಲನೆಯನ್ನ ನೀಡಿದ್ದಾರೆ.